ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯಕ ಯೋಗಿ ಬಸವಾದಿ ಶಿವಶರಣರ ವಚನ ಸಾಹಿತ್ಯವನ್ನು ಮೈಗೂಡಿಸಿಕೊಂಡು ತಮ್ಮ ಜೀವನದುದ್ದಗಲಕ್ಕೂ ಪ್ರಸಾದ ಕಾಯವನ್ನಾಗಿ ಮಾಡಿಕೊಂಡಿರುವ ನೂಲಿ ಚಂದಯ್ಯನವರ ಒಂದು ಮೂರ್ತಿ ಪ್ರತಿಷ್ಠಾನದ ಈ ಸಮಾರಂಭದಲ್ಲಿ ಭಾಗವಹಿಸಿ ಪರಮ ಪೂಜ್ಯರು ಶ್ರೀಮೂರ್ತಿ ಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೂಲಿ ಚಂದಯ್ಯನವರ ಶರಣರ ಬಗ್ಗೆ ಬಹಳ ಅದ್ಭುತವಾಗಿ ಚಿಂತನವನ್ನು ಮಾಡಿರುವ ಚಿಂತನಶೀಲರಾದ ಬಸವಾದಿ ಶಿವಶರಣರ ವಚನ ಸಾಹಿತ್ಯವನ್ನು ಮೈಗೂಡಿಸಿಕೊಂಡಿರುವ ಗಂಗಾವತಿಯಿಂದ ನಮ್ಮ ಮೇಸ್ಟರ್ ಬಾಲಪ್ಪ ಸರ್ ಅವರಲ್ಲಿ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ರಾಮಚಂದ್ರ ಸರ್ ಅವರಲ್ಲಿ, ಈ ತಾಲೂಕಿನ ಜನಪ್ರಿಯ ಶಾಸಕರು ಸದವಿನಯವೇ ಸದಾ ಶಿವನವಲವೆಂಬಂತೆ ಎಲ್ಲರ ಆರೋಗ್ಯವನ್ನ ನೋಡೋದ್ರ ಜೊತೆಗೆ ಸಮಾಜ ಸೇವೆಯನ್ನು ಮಾಡುತ್ತಿರುವ ಜನಪ್ರಿಯ ಶಾಸಕರಾದ ಶರಣರಾದ ನಮ್ಮ ಅಲ್ಲ ಅವರ ಶಾಸಕರು Srinivas sir, doctor Srinivas sir ಅವರಲ್ಲಿ ಹಾಗೂ ಅವರು ಅನಿವಾರ್ಯ ಕಾರಣದಿಂದ ಬರಲಾರ್ದ ನಮ್ಮ ತಮ್ಮಣ್ಣ ಸರ್ ಅವರಲ್ಲಿ, ನಮ್ಮ ರೇವಣ್ಣವರಲ್ಲಿ ಹಾಗೂ ಇನ್ನೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ ಅವರಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಲ್ಲಿ, ಎ ಪಿ ಎಂ ಸಿ ಮಾಜಿ ಸದಸ್ಯರಲ್ಲಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಕೊರಚರಹಟ್ಟಿ ಗ್ರಾಮದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಮಗ್ರವಾಗಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿರುವ ರಾಜಣ್ಣವರಲ್ಲಿ ಹಾಗೂ ಬಾನ್ಸವರಟ್ಟಿ ಶರಣರಾದ ಕಲಾವಿದರಾದ ಗುರುಶಂಕರಪ್ಪನವರು ಮತ್ತು ಹಂಪಣ್ಣವರಲ್ಲಿ ಹಾಗೂ ಈ ಸುತ್ತಮುತ್ತಿನ ಎಲ್ಲ ಸಮಸ್ತ ಶರಣ ಬಂಧುಗಳಲ್ಲಿ, ಈ ಗ್ರಾಮದ ಸಮಸ್ತ ಶರಣ ತಂದೆ ತಾಯಿ ಶರಣು ಶರಣಾರ್ಥಿಗಳು.
ನಮ್ಮ ಸಿದ್ದಯ್ಯನಕೋಟೆ ಶ್ರೀಮಠ ಪ್ರಾರಂಭ ಆದ ಬಳಿಕ ಒಂದು ವರ್ಷದಲ್ಲಿ ನಾವಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಆ ಶಾಲೆ ಪ್ರಾರಂಭ ಮಾಡಿದ ಬಳಿಕ ನಮ್ಮ ತಿಮ್ಮನಹಳ್ಳಿ, ರಾಮಸಾಗರಟ್ಟಿ, ದಿದ್ದಳ್ಳಿ, ಎಕ್ಕೆಗುಂದಿ, ಕೊರಸರಟ್ಟಿವರೆಗೆ ಎಲ್ಲ ಮಕ್ಕಳು ಅಲ್ಲಿ ನಮ್ಮ ಶಾಲೆಗೆ ಬರ್ತಾ ಇದ್ರು. ಅಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತೈದು ವರ್ಷ ಆಗಿದೆ ಅಲ್ಲಿ ಸಿದ್ದಯ್ಯನಕೋಟೆಗೆ ಬಂದು. ಅಲ್ಲಿಂದ ಇಲ್ಲಿವರೆಗೆ ಈ ಕೊರಚರಹಟ್ಟಿ ಗ್ರಾಮಕ್ಕೂ ಎಲ್ಲ ಈ ಭಾಗದ ಮಕ್ಕಳು ಅಲ್ಲೆಲ್ಲ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾರೆ. ಇವತ್ತು ನಾವು ಮೊಳಕಾಲ್ಮೂರು ತಾಲೂಕು ಮತ್ತು ಕೂಡ್ಲಿಗಿ ತಾಲೂಕು ಎರಡು ಒಂದೇ ಸೆಂಟ್ರಿ ಹಳ್ಳ ಇರೋದು. ಎರಡು ಭಾಗನೂ ಬಹಳ ಬಯಲು ಸೀಮೆ ಇದೆ, ಹಿಂದುಳಿದ ಪ್ರದೇಶ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲೂ ಬಹಳಷ್ಟು ಹಿಂದುಳಿದ ಇರ್ತಕ್ಕಂಥ. ಅದಕ್ಕೆ ನಾವು ಮೊಟ್ಟ ಮೊದಲ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಈ ಕೂಲಿ ನಾಲಿ ಮಾಡಿ ಬದುಕ್ತಕ್ಕಂಥ ಜನಸಂಖ್ಯೆ ಹೆಚ್ಚಿಗೆ ಈ ಭಾಗದಾಗ ಇರೋದ್ರಿಂದ ನಮ್ಮ ಜನ, ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಬದಲಾವಣೆ ಆಗಲಿ, ಪರಿವರ್ತನೆ ಆಗಲಿ ಅಂತ ತಿಳ್ಕೊಂಡು ಇದನ್ನು ಪ್ರಾರಂಭ ಮಾಡಿ ಇಪ್ಪತ್ತೈದು ವರ್ಷ ಈಗ ನೂರ ಐವತ್ತು ಮಕ್ಕಳು ಅಲ್ಲಿ ನಮ್ಮ ಶ್ರೀಮಠದಲ್ಲಿ ಹಾಸ್ಟೆಲಲ್ಲಿ ಇದ್ದಾರೆ. ಎಲ್ಲ ಬಡ ಮಕ್ಕಳೇ. ಅವ್ರಿಗೆಲ್ಲ ಉಚಿತವಾದ ಶಿಕ್ಷಣ, ಅವ್ರಿಗೇನು ಫೀಸ್ ಇಲ್ಲ ಏನಿಲ್ಲ. ಮೊದಲು ಪ್ರಾರಂಭದಲ್ಲಿ ಫೀಸ್ ಮಾಡಿದ್ವಿ, ಗಾಡಿ ವಾಹನಕ್ಕೆ ಇದಕ್ಕೆಲ್ಲ. ಆದ್ರೆ ಇವಾಗೆಲ್ಲ ಫ್ರೀನೇ ಮಾಡಿಬಿಟ್ಟಿದ್ದು ಬಡ ಮಕ್ಕಳಿಗೆ. ಇಲ್ಲೆಲ್ಲ ಹಿಂದುಳಿದ ಪ್ರದೇಶ ಮಕ್ಕಳು ಇರೋದ್ರಿಂದ ಅವ್ರು ಫೀಸ್ ಕಟ್ಟೋದು ಕೇಳೋದು ಬೇಡ, ಯಾವುದು ಬೇಡಪ್ಪ ಅಂತೇಳಿ ಶಾಲೆಯನ್ನ ಫ್ರೀ ಮಾಡ್ಕೊಂಡು ಇವತ್ತು ಇಲ್ಲಿ ಬಹಳಷ್ಟು ಮಕ್ಕಳು ಇಲ್ಲಿ ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ರು. ನಮ್ಮ ರಾಜನ ಮಕ್ಕಳು ಅವರೆಲ್ಲ ಅಲ್ಲೇ ನಮ್ಮ ಶಾಲೆಯಲ್ಲೇ ಓದಿದವರು. ಹೀಗಾಗಿ ಹನ್ನೆರಡನೇ ಶತಮಾನದಲ್ಲಿ ನಾನು ಈ ಹಿಂದೊಮ್ಮೆ ಕಾರ್ಯಕ್ರಮ ಕೊಟ್ಟಿದ್ದೆ ಇಲ್ಲಿ ಹಳ್ಳಿಯಲ್ಲಿ. ನಮ್ಮ ಮಹಾಂತ ಜೋಳಿಗೆ ಕಾರ್ಯಕ್ರಮ ತಗೊಳ್ಳೋ ಹೋಗುವಾಗ ಈ ಕೊರಚರಹಟ್ಟಿ ಇಲ್ಲಿ ನೋಡಿದಂತ ಈ ಬಹಳ ಭಕ್ತಿವಾದ ಜನಗಳು ಇವೆಲ್ಲ. ಇವರು ಕಾಯಕವನ್ನ, ನಿಷ್ಠೆಯನ್ನ ಮೈಗೂಡಿಸಿಕೊಂಡಂತ ಈ ಜನ, ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಬದುಕ್ತಕ್ಕಂಥ ಈ ಜನಾಂಗದಲ್ಲಿ ಒಬ್ರು ಗುರುಗಳಾಗಿ ಹೋಗಿದ್ದಾರೆ. ನಿಮ್ಮಲ್ಲಿ ಒಬ್ರು ಗುರುಗಳದಾರು ಅಂತ ನಾನು ಇವ್ರಿಗೆ ಹೇಳಿದ್ದೆ ಹಿಂದೆ. ನಾನು ನೂಲಿ ಚಂದಯ್ಯನವರು ಅಂತಕ್ಕಂಥ ನಿಮ್ಗ ದೊಡ್ಡ ಗುರುಗಳು, ನಿಮ್ಗೆ ಸಮಾಜಕ್ಕೆ ಒಂದು ದೊಡ್ಡ ಗುರುಗಳು ಇವರು. ಇವ್ರನ್ನ ನೀವು ಮುಂದೆ ಇವರೇ ದೊಡ್ಡ ಗುರುಗಳು ಅಂತ ಇಟ್ಕೊಂಡು ಇವು ಇವರೇ ನಿಮ್ಗೆ ಗುರುಗಳು. ಇವು ಈ ಗುರುಗಳು ಮುಂದೆ ಗುರಿ ನಿಮ್ದು ಇರಬೇಕು. ಗುರುಗಳು ನಿಮ್ಗೆ ನೂಲಿ ಚಂದಯ್ಯನವರು.
ನಮಗಿಲ್ಲ ಅಂತಲ್ಲ, ನಾವೆಲ್ಲರೂ ನಿಮ್ ಜೊತೆಗೆ ಇರ್ತೀವಿ. ನಮಗೂ ನಿಮಗೂ ಎಲ್ಲ ದೊಡ್ಡ ಗುರುಗಳು ನೂಲಿ ಚಂದಯ್ಯನವರು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರ ಒಂದು ಅನುಭವ ಮಂಟಪದಲ್ಲಿ ದೊಡ್ಡ ಶರಣರವರು ನೂಲಿ ಚಂದಯ್ಯನವರು, ಸಮಗಾರ ಹರಳಯ್ಯನವರು, ಕುಂಬಾರ ಗುಂಡಯ್ಯನವರು, ಮೇದಾರ್ ಕೇತಯ್ಯನವರು, ಅಂಬಿಗರ ಚೌಡಯ್ಯನವರು, ಮಾದಾರ್ ಚೆನ್ನಯ್ಯನವರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣ ಶರಣೀಯರು ಎಲ್ಲರೂ ಕಾಯಕವನ್ನು ಮಾಡ್ತಕ್ಕಂಥ ಶರಣರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಅನುಭವ ಮಂಟಪಕ್ಕೆ ಯಾರೋ ಹೋಗ್ಲಿ, ಫಸ್ಟ್ ಬಸವಣ್ಣವ್ರು ಕೊಡೋದು ಏನು ಅವರಿಗೆ ಅಂತಂದ್ರೆ ಕಾಯಕ, ದಾಸೋಹ, ಲಿಂಗ ಪೂಜೆ. ಬಂದ ತಕ್ಷಣ ಅವ್ರಿಗೆ ಲಿಂಗ. ಬಸವಣ್ಣನವರ ಒಂದು ಅನುಭವ ಮಂಟಪಕ್ಕೆ ಹೋಗ್ಬೇಕಾದ್ರೆ ಮೊದಲು ಲಿಂಗ ಕಟ್ಕೋಬೇಕು. ಅಲ್ಲಿ ಅವ್ರದ್ದೊಂದು ಏನು ಬಸವಣ್ಣನವರು ಅನುಭವ ಮಂಟಪಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿ ಲಿಂಗ ಕಟ್ಕೊಳ್ಬೇಕು. ಹೀಗಾಗಿ ನಾವೆಲ್ಲ ಕೆಳಗಿದ್ದ ಜನಾಂಗದವರು, ಕೀಳು ಜನಾಂಗದವರು, ದಲಿತ ಜನಾಂಗದವರು, ಇವೆಲ್ಲ ನಮ್ಗೆ ಅವಕಾಶ ಐತೆ ಅಲ್ಲಿ ಅಂತ ತಿಳ್ಕೊಂಡು ಈ ಮಾತನ್ನ ಬಸವಣ್ಣನವರಿಗೆ ಕೇಳ್ತಾರ. ಅವಾಗ ಬಸವಣ್ಣನವರು ಆ ರಾಜ್ಯದ ಪ್ರಧಾನಮಂತ್ರಿಗಳವರು, ಅವರು ಹೋಗ್ತಾರೋ, ಎಲ್ಲಾ ಗುಡಿಸಲುಗಳಿಗೆ ಹೋಗ್ತಾರೋ, ಕೇರಿಗಳಿಗೆ ಹೋಗ್ತಾರೋ, ಹಟ್ಟಿಗಳಿಗೆ ಹೋಗ್ತಾರೋ. ಅವ್ರು ಹೇಳ್ತಾರೆ ಏನೋ ಒಂದು ವಚನವನ್ನ ಹೇಳ್ತಾರೆ ಅವ್ರಿಗೆಲ್ಲರಿಗೂ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳ್ತಾರ. ನೋಡಪ್ಪ, ಇವೆಲ್ಲ ನೀವೆಲ್ಲರೂ ನಮ್ಮವರಿದ್ದೀರಿ, ನೀವು ನಮ್ಮವರು, ನಮ್ಮ ಅನುಭವ ಮಂಟಪಕ್ಕೆ ಬರ್ರಿ, ಅನುಭವ ಮಂಟಪದಲ್ಲಿ ನೀವು ಭಾಗವಹಿಸ್ರಿ, ನೀವು ಎಲ್ಲರೂ ಬರ್ರಿ ಅಂತ ತಿಳ್ಕೊಂಡು ಅಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಅಪ್ಕೊಳ್ತಾ ಇದ್ರು ಬಸವಣ್ಣವರು. ಅಪ್ಕೊಂಡು ಎಲ್ಲರನ್ನೂ ಕರೀತಾರು. ಅವಾಗ ಮಾದಾರ್ ಚೆನ್ನಯ್ಯನವರು, ಡೋಹಾರ್ ಕಕ್ಕಯ್ಯನವರು, ಹಡಪದಪ್ಪನವರು ಇವರೆಲ್ಲ ಕೇಳ್ತಾರ, ಅಪ್ಪವ್ರೆ ನಾವು ಲಿಂಗ ಕಟ್ಕೋಬಹುದಾ? ನೋಡ್ರಪ್ಪ, ಇದು ಲಿಂಗ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇದು ದೇವರು. ಇಲ್ಲಿ ಇವ್ರಿಗೆ ಧಾರ್ಮಿಕವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಯಾವ ಅವಕಾಶಗಳು ಇವ್ರಿಗಿರ್ಲಿಲ್ಲ. ಇವ್ರು ಊರೊಳಗೆ ಹೋಗ್ಬೇಕು ಅಂತಂದ್ರೆ ಕೊರಳಲ್ಲಿ ಒಂದು ಮಗಿ ಕಟ್ಕೊಂಡು ಹೋಗ್ಬೇಕು. ಕೊರಳಲ್ಲಿ ಒಂದು ಕುಡಿಗೆ, ಮಣ್ಣಿನ ಮಡಿಗೆ, ಆ ಮಡಿಕೆಯನ್ನು ಕಟ್ಕೊಂಡು ಹೋಗ್ಬೇಕು. ಹಿಂದೊಂದು ಪರಿಕೆ ಕಟ್ಕೊಂಡು ಹೋಗ್ಬೇಕು. ಎಷ್ಟು ಜಾತಿ ಐತಿ ಇವ್ರನ್ನೆಲ್ಲ ದೂರ ಇಟ್ಟಿದ್ರು ಅಂತಂದ್ರೆ ಬಹಳ ಹಿಂದಿದ್ರು ಇವರೆಲ್ಲ. ಅವಾಗ ಇವರೆಲ್ಲ ಮಧ್ಯಾಹ್ನ ಒಂದು ಗಂಟೆ ಬಿಸಿಲಿದ್ದಾಗ ಊರೊಳಗೆ ಹೋಗ್ಬೇಕು ಇವರೆಲ್ಲರೂ. ಯಾಕೆ ಒಂದು ಗಂಟೆ ಬಿಸಿಲಿದ್ದಾಗ ಊರೊಳಗೆ ಹೋಗ್ಬೇಕು ಅಂದ್ರೆ ಇವ್ರ ನೆರಳು ಇವ್ರ ಕಾಲಲ್ಲೇನೆ ಬೀಳ್ಬೇಕು, ಹಿಂದ ಹೆಜ್ಜೆಗಳು ಮೂಡಬಾರ್ದು ಅಂತ ತಿಳ್ಕೊಂಡು ಹಿಂದೊಂದು ಪರಿಕೆ ಕಟ್ಕೊಂಡು ಹೋಗ್ತಿದ್ರು. ಅಕಸ್ಮಾತ್ ಊರೊಳಗೆ ಹೋದಾಗ ಏನಾದ್ರೂ ಉಗಬೇಕು ಅಂತ ಬಂತು ಅಂತಂದ್ರೆ ಆ ಮಗಿ ಒಳಗೆ ಉಗುಳೋದು, ನೆಲದ ಮೇಲೆ ಉಗುಳಂಗಿಲ್ಲ.
ಇದನ್ನೆಲ್ಲ ಬಸವಣ್ಣನವರು ಗಮನಿಸಿ, ಇದನ್ನೆಲ್ಲ ಬಸವಣ್ಣನವರು ನೋಡಿ, ಈ ಜನಗಳು ಧಾರ್ಮಿಕವಾಗಿ ಯಾವಾಗ ಮೇಲ್ ಬರಬೇಕು, ಇವ್ರು ಯಾವಾಗ ಶೈಕ್ಷಣಿಕವಾಗಿ ಬದಲಾವಣೆ ಆಗ್ಬೇಕು ಅಂತ ತಿಳ್ಕೊಂಡು ಅನುಭವ ಮಂಟಪವನ್ನು ನಿರ್ಮಾಣ ಮಾಡ್ತಾರ. ಆ ಅನುಭವ ಮಂಟಪಕ್ಕೆ ಎಲ್ಲರನ್ನೂ ಕರೀತಾರ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣ ಶರಣೀಯರು ಅನುಭವ ಮಂಟಪವನ್ನು ಸೇರ್ತಾರೆ. ಅವರೆಲ್ಲ ದಲಿತ ಜನಾಂಗದವ್ರೆ, ಅವರೆಲ್ಲ ಹಿಂದೂ ಜನಾಂಗದವ್ರೆ. ಅಂಬಿಗರ ಚೌಡಯ್ಯನವ್ರು ಎಂತ ವಚನಗಳು ಬರ್ದಾರ.